ಕರ್ನಾಟಕವನ್ನ ಮಾರ್ವಾಡಿ, ಗುಜರಾತಿ, ರೆಡ್ಡಿಗಳ ಕೈಗೆ ಯಾವ ಕಾರಣಕ್ಕೂ ಕೊಡುವುದಿಲ್ಲ. ನೀವು ನಮ್ಮ ನಾಡಿಗೆ ಬಂದಿದ್ದೀರಿ. ಈ ನಾಡಿನ ನೆಲದ ಎಲ್ಲ ವ್ಯಾಪಾರ ವ್ಯವಹಾರ ಕನ್ನಡಿಗರಿಗೆ ಸಿಗಬೇಕೆಂದರೆ ಒಗ್ಗಟ್ಟಾಗಬೇಕು. ಇಲ್ಲವಾದ್ರೆ ಮುಂದಿನ ದಿನಗಳಲ್ಲಿ ಪರಕೀಯರಂತೆ ಬದುಕಬೇಕಾಗುತ್ತದೆ ಎಂದು ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ ಎಚ್ಚರಿಸಿದರು. ನಗರದ ಬಿಎಂ ರಸ್ತೆ ಬಳಿ ಇರುವ ಜ್ಞಾನಾಕ್ಷಿ ಕಲ್ಯಾಣ ಮಂಟಪದಲ್ಲಿ ಮಂಗಳವಾರದಂದು ಕರವೇ ವತಿಯಿಂದ ಹಮ್ಮಿಕೊಂಡಿದ್ದ ಕರವೇ ಬೃಹತ್ ಜಿಲ್ಲಾ ಕಾರ್ಯಕಾರಿಣಿ ಸಭೆಯನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ವಿಧಾನಸೌಧದಲ್ಲಿ ಕುಳಿತಿರುವವರು ಕನ್ನಡಕ್ಕಾಗಿ ಹೋರಾಟ ಮಾಡಿ ಜೈಲಿಗೆ ಹೋಗಿಲ್ಲ. ಆದರೆ ನಾವು ಭಾಷೆಗಾಗಿ ಹೋರಾಡಿ ಜೈಲುವಾಸ ಅನುಭವಿಸಿದ್ದೇವೆ. ಅನೇಕ ರಾಜಕಾರಣಿಗಳು ತಮ್ಮ ತಪ್ಪುಗಳಿಂದ ಜೈಲು ಸೇರಿದ್ರೆ ನಾವು ಮಾತ್ರ ಕನ್ನಡ ನಾಡು ನುಡಿಗಾಗಿ ಜೈಲು ಕಂಡಿದ್ದೇವೆ. ತಮಿಳುನಾಡು, ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳದಲ್ಲಿ ದ್ವಿಭಾಷೆ ನೀತಿ ಮಾತ್ರ ಇದೆ. ನಾವು ಮೂರು ಭಾಷೆ ಒಪ್ಪಿಕೊಂಡಿದ್ದೇವೆ. ಯಾವ ರಾಜಕಾರಣಿಯೂ ದ್ವಿಭಾಷಾ ಸೂತ್ರಕ್ಕಾಗಿ ಹೋರಾಡಿಲ್ಲ ಎಂದರು.
ನಾವು ಹಗಲು ರಾತ್ರಿಯಿಂದಲೇ ಪೊಲೀಸ್ನವ್ರ ಕೈಲಿ ಕೇಸ್ ಹಾಕಿಸ್ಕೊಂಡು ಜೈಲಿಗೆ ಹೋಗಿ ಕೋಟ್ಯಾಂತರ ರೂಪಾಯಿ ಹಣ ಖರ್ಚು ಮಾಡಿ ಬೀದಿಲಿ ನಿಂತು ಹೋರಾಟ ಮಾಡಿದ್ರೆ ಈ ಬಡ್ಡಿ ಮಕ್ಕಳೆಲ್ಲ ಹೋಗಿ ವಿಧಾನಸೌಧದಲ್ಲಿ ಕೂತ್ಕೊಂಡು ಮಜಾ ಮಸ್ತಿ ಮಾಡ್ತಾರೆ. ಇವನು ಯಾವನಾದ್ರೂ ಒಬ್ಬ ನಾನು ಕನ್ನಡಿಗ, ನನ್ನ ಭಾಷೆ ಕನ್ನಡ, ನನ್ನ ನೆಲ ಕನ್ನಡ, ನನ್ನ ಜಲ ಕನ್ನಡ, ನನ್ನ ಬದುಕು ಕನ್ನಡ ಅಂತ 224 ಜನ ಅಲ್ಲಿ ಕೂತಿದಾರಲ್ಲ, ಅವನು ಯಾವನು ಒಂದ್ ದಿವಸ ಮಾತಾಡಲಿಲ್ಲ, ಒಂದ್ ದಿವಸ ಮಾತಾಡಲಿಲ್ಲ. ಯಾರು ಮಾತಾಡಿದ್ದು? ನಾವು ಮಾತಾಡಿದ್ದು. ಮಾತಾಡೋರು, ಕೆಲಸ ಮಾಡೋರು, ಜೈಲಿಗೆ ಹೋದವರು, ಕೇಸ್ ಹಾಕಿಸ್ಕೊಂಡವರು, ನಾವು ಹೀಗೆ ಕೂತಿದ್ದೀವಿ, ಇಲ್ಲಿ ಕೂತಿದ್ದೀವಿ, ಬೀದಿಯಲ್ಲಿ ನಿಂತಿದ್ದೀವಿ, ಪೊಲೀಸ್ನ ಕೈಲಿ ಒದೆ ತಿಂದಿದ್ದೀವಿ, ಕೇಸ್ ಹಾಕಿಸ್ಕೊಂಡಿದ್ದೀವಿ, 16 ವರ್ಷ ಕೋರ್ಟ್ಗೆ ಹರಿದಿದ್ದೀವಿ, ಕೋರ್ಟ್ ಕಟ್ಕಟ್ಟೆಯಲ್ಲಿ ನಿಂತಿದ್ದೀವಿ. ಅವ್ರೇನು ಮಾಡಿದವರು ಅಲ್ಲಿ ವಿಧಾನಸೌಧದಲ್ಲಿ.
ನಾವು ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಪ್ರಬಲವಾಗಿ ಒಂದು ಸಂಘಟನೆನ ಕಟ್ಟಬೇಕು ಅನ್ನೋ ಉದ್ದೇಶದಿಂದ ನಾವು ಎಲ್ಲ ತಾಲೂಕುಗಳಲ್ಲಿ ಸಭೆಗೆ ಹೋದಂಥ ಸಂದರ್ಭದಲ್ಲಿ ಎಲ್ಲ ತಾಲೂಕು ಅಧ್ಯಕ್ಷರುಗಳು ಭಾರಿ ತುಂಬ ಶ್ರಮಪಟ್ಟು ಹೋಬಳಿ ಅಧ್ಯಕ್ಷರುಗಳು, ಹೋಬಳಿ ಪದಾಧಿಕಾರಿಗಳು, ತಾಲೂಕು ಪದಾಧಿಕಾರಿಗಳು, ನಗರ ಅಧ್ಯಕ್ಷರು, ನಗರ ಪದಾಧಿಕಾರಿಗಳು, ಈಗ ಎಲ್ಲ ಪದಾಧಿಕಾರಿಗಳನ್ನು ಸಹ ನೇಮಕ ಮಾಡಿ ಒಂದು ದೊಡ್ಡ ಮಟ್ಟದ ಸಂಘಟನೆ ಮಾಡಿದರು. ನಮಗೆ ಹೋಗ್ತಾ ಹೋಗ್ತಾ ನಾವು ಬೇಲೂರಿಗೆ ಹೋದಂಥ ಸಂದರ್ಭದಲ್ಲಿ ಒಂದು ದೊಡ್ಡ ಅದ್ಭುತವಾಗಿ ಸ್ವಾಗತ ಮಾಡಿ ಒಂದು ದೊಡ್ಡ ರೀತಿ ಸಂಘಟನೆಗೆ ಒಂದು ಹುರುಪನ್ನು ಕೊಟ್ಟಿದ್ದಂತಹ ನಮ್ಮ ಬೇಲೂರು ತಾಲೂಕು ಅಧ್ಯಕ್ಷರಾದಂತಹ ಚಂದ್ರಶೇಖರ್ ಅವರು ಸಹ ತುಂಬ ಸಂಘಟನೆನ ದೊಡ್ಡ ಮಟ್ಟದಲ್ಲಿ ಬೇಲೂರಿನಲ್ಲಿ ಸಂಘಟನೆ ಮಾಡಿ ಒಂದು ಸಭೆನ ಮಾಡಿದರು. ಆ ಸಭೆಯಲ್ಲಿ ನಾವು ಹೇಳಿದ್ದಿಷ್ಟೇ, ಎಲ್ಲರೂ ಸಹ ಇವತ್ತೇನು ತಾಲೂಕು ಪದಾಧಿಕಾರಿಗಳು ಮತ್ತು ಹೋಬಳಿ ಪದಾಧಿಕಾರಿಗಳಿದ್ದೀರಾ, ಮುಂದಿನ ದಿನಗಳಲ್ಲಿ ಎಲ್ಲರೂ ಸಹ ಗ್ರಾಮ ಶಾಖೆಗಳನ್ನ ಮಾಡಬೇಕು ಅನ್ನೋ ಒಂದು ಎಚ್ಚರಿಕೆಯನ್ನು ಕೊಟ್ವಿ. ಅದಕ್ಕಿಂತ ಮುಂಚಿತವಾಗಿ ನಾವು ಪ್ರಪ್ರಥಮವಾಗಿ ಸಕಲೇಶ್ಪುರ ತಾಲೂಕಿಗೆ ಹೋದಂಥ ಸಂದರ್ಭದಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರಾದಂತಹ ಗಗನ್ ಗೌಡರು ಭಾರಿ ಉತ್ಸಾಹದಿಂದ ಸಂಘಟನೆಗೆ ಒಂದು ಚಾಲನೆಯನ್ನು ನೀಡಿದರು. ಆ ಸಭೆಯಲ್ಲಿ, ಆ ಸಭೆ ನಂತರ ಎಲ್ಲ ಗ್ರಾಮಗಳು.
ಕಾರ್ಯಕ್ರಮದಲ್ಲಿ ಸಮಾಜ ಸೇವಕ ಉದ್ಯಮಿ ಲಕ್ಷ್ಮೀಕಾಂತ್, ಕರವೇ ರಾಜ್ಯ ಕಾರ್ಯದರ್ಶಿ ಆಸಾ ಹರಿಯತ್, ಜಿಲ್ಲಾಧ್ಯಕ್ಷ ಸಿಡಿ ಮನುಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.